ಸಂಘದ ಕಾರ್ಯಚಟುವಟಿಕೆಗಳಿಂದ ಸಮುದಾಯ ಬಲಗೊಳ್ಳಲು ಹಾಗೂ ಸಮಾಜದ ಅಭಿವೃದ್ಧಿಗೆ ಎಲ್ಲಾ ಸದಸ್ಯರು ಸಹಕರಿಸಬೇಕು. ಸಂಘಕ್ಕೆ ಮಹಿಳೆಯರನ್ನ ನೇಮಕ ಮಾಡಲಾಗಿದ್ದು, ಈ ಮೂಲಕ ಸಬಲೀಕರಣಗೊಳ್ಳಬೇಕು ಎಂದು ಜಿಲ್ಲಾಧ್ಯಕ್ಷ ಬಿ ಪಾಷಾ ಸಾಬು ತಿಳಿಸಿದರು. ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣದ ಮಣಿಗೇರಿ ಮಸೀದಿಯ ಹೊರಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ಸಿರುಗುಪ್ಪ ತಾಲೂಕಾ ಘಟಕದ ವತಿಯಿಂದ ಅವಿರೋಧವಾಗಿ ಆಯ್ಕೆಗೊಂಡಿರುವ ನೂತನವಾಗಿ ತಾಲೂಕಾ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪಿಂಜಾರ್ ಸಮುದಾಯದ ರಾಜ್ಯ, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಸಮುದಾಯದ ಮುಖಂಡರಿಗೆ ಸನ್ಮಾನಿಸಲಾಯಿತು. ಮುಂದಿನ ದಿನಗಳಲ್ಲಿ ಸಮುದಾಯದ ಹಿರಿಯರ ಸಲಹೆಯಂತೆ ಯಾವುದೇ ತಾರತಮ್ಯವಿಲ್ಲದೆ ಸಮುದಾಯದ ಅಭಿವೃದ್ಧಿ, ಬಡವರ ಏಳಿಗೆಗೆ ಶ್ರಮಿಸುತ್ತೇನೆ ಎಂದು ನೂತನ ತಾಲೂಕಾ ಅಧ್ಯಕ್ಷ ನಾಣಾಪುರ್ ಖಾದರ್ ಬಾಷಾ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಊರಿನ ಸಮುದಾಯದ ಪ್ರಮುಖರು ಹಾಗೂ ರಾಜ್ಯ, ಜಿಲ್ಲಾ ಮತ್ತು ತಾಲೂಕಾ ಪದಾಧಿಕಾರಿಗಳು, ಸದಸ್ಯರುಗಳು ಭಾಗವಹಿಸಿದ್ದರು. ರಾಜಸಾಬ್, N K S TV four, Siruguppa.
ಅಧ್ಯಕ್ಷರು ಬಂದೆ ನವಾಜ್ ಸುಳುವಾಯಿ, ಉಪಾಧ್ಯಕ್ಷರು ಎಸ್ ಶೆಖನಾಬಿ, ಉಪ ಜಿ- ಉಪಾಧ್ಯಕ್ಷರು ಎಂ ಖಾದರ್ ಬಾಷಾ, ಕಾರ್ಯದರ್ಶಿ ಸಿ ಸುಲೇಮಾನ್, ಸಂಘಟನಾ ಕಾರ್ಯದರ್ಶಿ ಎನ್ ದಸ್ತಗಿರ್ ಸಾಬ್, ಸಂಘಟನಾ ಕಾರ್ಯದರ್ಶಿ ಎನ್ ಹುಸೇನ್ ಬಿ ಅಲಿ, ಶಿಕ್ಷಕರು, ಜಿಲ್ಲಾ ಸದಸ್ಯರು ನಾಣಾಪುರ್ ವಲಿ ಪೀರ್ ಸಾಬ್, ಜಿಲ್ಲಾ ಸದಸ್ಯರು.